ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಆತ್ಮೀಯ ಕನ್ನಡ ಬಂಧುಗಳೇ, ಮನಸ್ಸಿದ್ರ ಮಾರ್ಗ ಮಾರ್ಗ ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಣಿತರೆ ಸಾಗದು ಕೆಲಸ ಮುಂದೆ ಅಂತ ಅಣ್ಣ ಅವ್ರು ಆಡಿದೆ. ಅದನ್ನು ಪರಿಪಾಲನೆ ಮಾಡಿದ್ವಿ. ಇವರು ಅಸ್ಸಾಮಿ. ಸುಮಾರು ಮೂರು ತಿಂಗಳಿಗೆ ಮುಂಚೆ ಏನು ನಮ್ಮ ಮಿತ್ರರ ಖ್ಯಾತ ಉದ್ಯಮಿ ಸಮಾಜ ಸೇವಕರಾದಂಥ ಗೋಪಿನಾಥ್ ಸರ್ ಅಂತಿದ್ದಾರೆ, ಅವ್ರ ಹತ್ರ ಇವರು ಕೆಲ್ಸಕ್ಕೆ ಬಂದರು. ಅವ್ರ ಹತ್ರ ಕೆಲಸ ಇದ್ದಾಗ ನನಗೂ ಒಬ್ರು ಕೋಳಿ ಮನೆಗೆ ಅವಶ್ಯಕತೆ ಇತ್ತು. ನನ್ನ ಹತ್ರ ಕರ್ಕೊಂಡು ಬಂದ್ಬಿಟ್ರು ಈ ಮಕ್ಕಳನ್ನು. ಇವರು ಮತ್ತು ತಾಯಿ ತಂದೆ ಕಡೆ ಕೆಲಸ ಮಾಡ್ತಾ ಇದ್ದಾರೆ ಪಾಪ ಅವರು. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಹುಡುಗಿಗೆ ಓದಬೇಕು ಅಂದ್ರೆ ತುಂಬಾ ಇಷ್ಟ ಇತ್ತು. ಈ ದೊಡ್ಡೂರು ಕರ್ಪನಹಳ್ಳಿ, ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ದೊಡ್ಡೂರು ಕರ್ಪನಹಳ್ಳಿ ಪ್ರಾಥಮಿಕ ಸರ್ಕಾರಿ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾದ ಶಶಿಕಲಾ ಮೇಡಮ್ನವ್ರಿಗೆ ತಿಳಿಸಿದೆ. ಆಯ್ತು ಸರ್, ಈಗ ಏನು ಕೊನೆ ಬಂದ್ಬಿಟ್ಟಿದೆ, ಏನು ಡಿಸೆಂಬರ್ ಕಾಲ ಬಂದಿದೆ, ಇನ್ನು ಎರಡೇ ತಿಂಗಳು ಶಾಲೆ ಇರೋದು. ಆದ್ರೂ ಆ ಮಗುನ ಕಳಿಸಿ ನಾನೇ ಸೇರಿಸ್ಕೊಳ್ತೀನಿ ಕಾನೂನು ರೀತಿ ಅಂತ ಹೇಳ್ಬಿಟ್ಟು ಅವ್ರ ಕಾನೂನು ರೀತಿ ಏನಿದೆ ಅದನ್ನ ಆಧಾರ್ ಕಾರ್ಡ್ ತಕೊಂಡು ಶಾಲೆಯಲ್ಲಿ ನೋಂದಾವಣಿ ಮಾಡಿಕೊಂಡು, ಸಮವಸ್ತ್ರನೂ ಇರಲಿಲ್ಲ. ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಮುಖ್ಯೋಪಾಧ್ಯಾಯರಿಗೆ ಮತ್ತು ಆ ಶಾಲೆಯಲ್ಲಿರ್ತಕ್ಕಂಥ ಉಪಾಧ್ಯಾಯರುಗಳಿಗೆ. ಈ ಕಾಲದಲ್ಲಿ ಸರ್ಕಾರಿ ಶಾಲೆ ಮುಚ್ಕೊಂಡು ಹೋಗ್ತಾ ಇರುವಾಗ ಹೊರ ರಾಜ್ಯದ ಹುಡುಗಿನ ತಂದು ಸೇರಿಸಿ ಅಂತ ಹೇಳ್ಬಿಟ್ಟು ಒತ್ತಡ ತಂದು ನನಗೆ ಈ ಹುಡುಗಿಗೆ ಏನು ಸ್ವಂತ ಗ್ರಾಮದ ಮಕ್ಕಳಿಗಿಂತ ಅವ್ರ ಮಕ್ಕಳಿಗಿಂತ ಹೆಚ್ಚಾಗಿ ಸಮವಸ್ತ್ರ ಕೊಟ್ಟು ಬಟ್ಟೆ ಊಟ ಕೊಟ್ಟು ಮೇಡಮ್ನವರು ಒಳ್ಳೆ ವಿದ್ಯೆ ಕಲಿಸ್ತಾ ಇದ್ದಾರೆ. ಈ ಹುಡುಗಿ ಕೇಳಿದ್ರಲ್ಲ ಮನಸ್ಸಿದ್ರ ಮಾರ್ಗ ಅಂತ, ಕರಿ ನಾವು ಈಗೇನು ನವೆಂಬರ್ ಕಡೆಯಲ್ಲಿ ಸೇರಿಸಿದೆ, ಅದು ಬಿಟ್ಟುಬಿಡಿ, ಡಿಸೆಂಬರ್ ಜನವರಿ ಫೆಬ್ರವರಿ ಮಾರ್ಚಿಗೆ ಹುಟ್ಟಿದೆ ಈ ಹುಡುಗಿ. ಪ್ರ ಈ ಹುಡುಗಿ ಸಂಪೂರ್ಣವಾಗಿ ಕನ್ನಡ ಕಲ್ತಿದ್ದಾಳೆ. ಇನ್ನೊಂದ್ಸಾರಿ ಹೇಳಮ್ಮ, ಹುಟ್ಟಿದ್ರೆ ಕನ್ನಡ ನಾಡು.
ಹುಟ್ಟಿದರೆ ಕಂಡ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ನೋಡಿದ್ರಾ? ಊಟ ಆಯ್ತಾ?
ಆಯಿತು.
ಏನ್ ತಿಂದೆ?
ಅನ್ನ ಸಾಂಬಾರು.
ಶಾಲೆ ಎಷ್ಟೊತ್ತಿಗೆ ಹೋಗ್ತೀಯಾ? ನಿಮ್ಮ ಶಾಲೆ ಮೇಡಮ್ ಹೆಸರೇನು? ಟೀಚರ್ ಹೆಸರೇನು? ಕಟ್ ಮಾಡಪ್ಪ. ಬೈ. ನಿಮ್ಮ ಮೇಡಮ್ ಹೆಸರೇನು?
ಶಶಿಕಲಾ.
ನಿಮ್ಮ ಫ್ರೆಂಡ್ಸ್ ಹೆಸರೇನು? ನಿಮ್ಮ ಸ್ನೇಹಿತರ ಹೆಸರೇನು?
ಸ್ವಾತಕ ಶಿವನಕ್ಕ ಮುರುಗೇಶ್.
ಅ ಆ ಏಳು ನಾಲ್ಕು.
ಅ ಆ ಇ ಈ ಉ ಊ ಕೃ ಅಂ ಅ ನ್ಯ ಞ.
ನೋಡಿ, ಅ ಆ ಹೇಳ್ತಾಳೆ. ಒಂದು ಎರಡು ಏಳು
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಹತ್ತು. ಕರ್ನಾಟಕದಲ್ಲಿರೋ ಕನ್ನಡಿಗರಿಗೆ ಕೆಲವರು ಕನ್ನಡ ಬರಲ್ಲ. ಬರೀ ಮೂರು ತಿಂಗಳಲ್ಲಿ ಈ ಪುಟ್ಟ ಮಗು ಇಷ್ಟು ಒಂದು ಸ್ಪಷ್ಟವಾಗಿ ತೊದಲು ತೊದಲಾಗಾದ್ರೂ ಆಗ್ಲಿ ಅಂಬೆಗಾಲಿಡ್ತಾ ಎರಡೇ ತಿಂಗಳಲ್ಲಿ ನನಗೆ ಜವಾಬ್ ಹೇಳುವಷ್ಟು ಕನ್ನಡ ಕಲ್ತಿದ್ದಾಳೆ ಅಂದ್ರೆ ನೋಡಿ, ಈ ಹುಡುಗಿಗಿರ್ತಕ್ಕಂಥ ಶ್ರದ್ಧೆಗೆ ನಾವು ಇಲ್ಲಿ ಇಡಬೇಕು. ಯಾರೇ ಆಗ್ಲಿ ಹೊರ ರಾಜ್ಯದವರಿಗೆ ನಾವು ಕಲಿಸಿದ್ರೆ ಅವರು ನಮ್ಮ ಭಾಷೆಯನ್ನ ಕಲ್ತ್ಕೊಳ್ತಾರೆ ಅನ್ನೋದಕ್ಕೆ ಈ ಹುಡುಗಿನ ಸಾಕ್ಷಿ. ನಾವು ಕಲಿಸ್ಬೇಕು. ಕಲಿಸ್ತೀರಾ ಅವ್ರ ಭಾಷೆ ಎಲ್ಲ ಹೋದ್ರೆ ಅವ್ರ ಭಾಷೆಯನ್ನ ಪ್ರೀತಿಸ್ತಾರೆ. ಇವತ್ತು ಏನೋ ಕಾರ್ಯಕ್ರಮನಂತೆ ನನಗೆ ಹೇಳಿದ್ರು, ಭಾರತ ಮಾತೆ ಹಾಗೂ ಕನ್ನಡ ತಾಯಿ ಭುವನೇಶ್ವರಿಯಾಗಿ ಈ ಹುಡುಗಿನ ನನ್ನ ಶಾಲೆಗೆ ಇವತ್ತು ಏನೋ ಒಂದು ಕಾರ್ಯಕ್ರಮಕ್ಕೆ ಕೇಳಿದ್ದೀನಿ. ಅಲ್ಲಿ ನಾಟ್ಯ ಮತ್ತು ಒಂದು ಹಾಡನ್ನು ಆಡ್ತಾಳೆ ಅಂತೇಳಿ ನಾಚಿಕೆ ಪಡ್ತಾ ಇದ್ದಾಳೆ. ಆದ್ರೆ ನೋಡಿ, ಈ ಭಾರತ ಮಾತೆ, ಈ ಕನ್ನಡ ಆ, ತಾಯಿಗೆ ನಾವು ವಂದನೆ ಮಾಡ್ತಾ ಇದ್ದೀವಿ. ಈ ಥರ ಹೊರ ರಾಜ್ಯದವ್ರು ಯಾರಾದರೂ ಬಂದರೆ ಅವ್ರಿಗೆ ಪ್ರೀತಿ ಕೊಡೋಣ. ಮತ್ತೆ ನಮ್ಮ ಭಾಷೆ ಕಲಿಯೋಕೆ ಒತ್ತಡ ತಂದರೆ ನೋಡಿ, ಈ ಹುಡುಗಿ ಪ್ರೀತಿಯಿಂದ ಹೇಳಿದೆ, ನಮ್ಮ ಮಕ್ಕಳ ಜೊತೆ ಸೇರ್ಕೊಂಡು ನಮ್ಮ ಮಕ್ಕಳ ಜೊತೆ ಕನ್ನಡನ ಮಾತಾಡ್ತಾಳೆ. ನೋಡಿದ್ರಲ್ಲ, ಇನ್ನೊಂದು ಜಾರಿ ಜೋರಾಗಿ ಹೇಳ್ಬಿಡಮ್ಮ, ಹುಟ್ಟಿದ್ರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಹೇಳು. ಕಟ್ ಮಾಡಿ.
ಹುಟ್ಟಿದರೆ ಕನ್ನಡವೇ ಊಟ ಬೇಕು.
ಹುಟ್ಟೋದಲ್ಲ, ಜೀವ ಇರೋವರೆಗೂ ಕನ್ನಡ ನಾಡಲ್ಲೇ ಇದ್ಬಿಡ್ಬೇಕು ನೀನು ಭುವನೇಶ್ವರಿಯಾಗಿ, ಆಯ್ತಾ? ಹಾ, ಹೋಗು ಸ್ಕೂಲಲ್ಲಿ ಹೋಗಿ, ಶಾಲೆಗೆ ಹತ್ರ ಬಾ, ಹೋಗೋಣ.